ಕಪ್ಪತ್ತಗುಡ್ಡ ವನ್ಯಜೀವಿ ಧಾಮವನ್ನು ಸಂರಕ್ಷಿಸಬೇಕು, ಜೊತೆಗೆ ಪ್ರವಾಸಿ ಮಂದಿರ ಹಾಗೂ ಇನ್ನಿತರೆ ಸೌಲಭ್ಯವನ್ನು ಒದಗಿಸುವಂತೆ ಕೇಂದ್ರ ಸಚಿವರಲ್ಲಿ ಶರಣಪ್ಪ ಹರ್ಲಾಪುರ್ ಮನವಿ ಮಾಡಿಕೊಂಡರು. ಹೌದು, ಉತ್ತರ ಕರ್ನಾಟಕದ ಸಸ್ಯಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಕಪ್ಪತ್ತಗುಡ್ಡ ವನ್ಯಜೀವಿ ಸಂರಕ್ಷಣೆ ಹಾಗೂ ಅದರ ಅಭಿವೃದ್ಧಿಗೊಳಿಸುವಂತೆ ಒತ್ತಾಯಿಸಿ ಕಡಕೋಳ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಹಾಗೂ ಬಿಜೆಪಿ ಯುವ ಮುಖಂಡರಾದ ಶರಣಪ್ಪ ಹರ್ಲಾಪುರ್ ಹಾಗೂ ಸರ್ವ ಸದಸ್ಯರು ಕೇಂದ್ರ ಇಂಧನ ಸಚಿವರಲ್ಲಿ ಮನವಿ ಮಾಡಿಕೊಂಡರು. ಈ ವೇಳೆ ಬಿಜೆಪಿ ಮುಖಂಡರಾದ ಶರಣಪ್ಪ ಹರ್ಲಾಪುರ್ ಮಾತನಾಡಿ, ಇಡೀ ಏಷ್ಯಾ ಖಂಡದಲ್ಲಿಯೇ ಕಪ್ಪತ್ತಗುಡ್ಡವು ಎರಡನೇ ಸ್ಥಾನದಲ್ಲಿ ಶುದ್ಧ ಗಾಳಿ ಬೀಸುತ್ತಿದೆ ಎಂದು ಹವಾಮಾನ ಇಲಾಖೆ ವರದಿಯನ್ನು ನೀಡಿದೆ. ಇದು ಶೈಕ್ಷಣಿಕ ಸ್ಥಳವಾಗಿದ್ದರಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಕಪ್ಪತ್ತಗುಡ್ಡ ಸೃಷ್ಟಿ ಸೌಂದರ್ಯವನ್ನು ವೀಕ್ಷಿಸಲು ಲಕ್ಷಾನುಗಟ್ಟಲೆ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಬಂದಂತಹ ಪ್ರವಾಸಿಗರಿಗೆ ಪ್ರವಾಸಿ ಮಂದಿರದ ಅವಶ್ಯಕತೆ ತುಂಬ ಇದೆ. ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದು, ಜೊತೆಗೆ ತಾಲೂಕಿನಿಂದ ಹಾಗೂ ಜಿಲ್ಲೆಯಿಂದ ಕಪ್ಪತ್ತಗುಡ್ಡಕ್ಕೆ ತೆರಳಲು ಸಮರ್ಪಕವಾದ ರಸ್ತೆಗಳಲ್ಲಿ ಕೂಡ ತುಂಬ ತೊಂದರೆ ಇದೆ. ಕಪ್ಪತ್ತಗುಡ್ಡ ಪ್ರವಾಸಿ ಮಂದಿರಕ್ಕೆ ಹಾಗೂ ಮೂಲಭೂತ ಸೌಲಭ್ಯಕ್ಕೆ ಸಚಿವರ ಅನುದಾನ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅನುದಾನದ ಅಡಿಯಲ್ಲಿ ಸೌಕರ್ಯ ಕಲ್ಪಿಸಿಕೊಡುವ ಮೂಲಕ ಎಪ್ಪತ್ತು ಗಿರಿಗಿಂತ ಕಪ್ಪತ್ತು ಗಿರಿ ಮೇಲು ಎಂಬ ನಾಣ್ಣುಡಿಗೆ ಮತ್ತು ಮಲ್ಲಿಕಾರ್ಜುನನ ಕೃಪೆಗೆ ನೀವು ಪಾತ್ರರಾಗಿ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮನವಿ ಸ್ವೀಕರಿಸಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮಾತನಾಡಿ, ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಬಿಂಬಿತವಾಗಿರುವ ಕಪ್ಪತ್ತಗುಡ್ಡ ಸರ್ವತೋಮುಖ ಅಭಿವೃದ್ಧಿಗಳ ಬಗ್ಗೆ ಮನವಿ ನನಗೆ ಸಲ್ಲಿಸಿದ್ದೀರಿ. ನನ್ನ ಹಂತದಲ್ಲಿ ಏನಾದರೂ ಆಗುವುದಾದರೆ ನಾನು ಖಂಡಿತ ಬಗೆಹರಿಸುತ್ತೇನೆ. ಪ್ರಧಾನಿಯವರ ಹಂತದಲ್ಲಿ ನಿರ್ಣಯವಾಗುವುದಿದ್ದರೆ ಅಂತಹದು ಕೂಡ ನಾನು ಗಮನ ಹರಿಸಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ, ಹೀಗೆಂದು ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯ ತಿಪ್ಪಣ್ಣ ಕೊಂಚಿಗೇರಿ, ಶರಣಪ್ಪ ಹೊಂಬಾಳ್, ನಾಗರಾಜ ಹರ್ಲಾಪುರ್, ಶೇಖರ್ ಹೈದ್ರಿ, ಬಸವರಾಜ ಪೂಜಾರ್, ಭರತ್ ಪೂಜಾರ್, ಅಪ್ಪು ಪೂಜಾರ್, ಅಂದುಕೋರಿ, ರಾಘವೇಂದ್ರ ಬಳ್ಳಾರಿ ಸೇರಿದಂತೆ ಕಡಕೋಳ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು.